ಹರ ಓಂ ಆದಿಶಕ್ತಿ ಚ ವಿದ್ಮಹೇ ಮಹಾಮಾಯ ಧೀಮಹಿ ತನ್ನೋ ಕರಿಯಮ್ಮ ಪ್ರಚೋದಯಾತಂ. ಹುಬ್ಬಳ್ಳಿ ಆರಾಧ್ಯ ದೇವ ಸದ್ಗುರು ಶ್ರೀ ಸಿದ್ಧಾರೂಢ ಸ್ವಾಮಿ, ಸದ್ಗುರು ಶ್ರೀ ಗುರುನಾಥ ಆರೂಢ ಸ್ವಾಮಿ ಪವಿತ್ರವಾದ ಚರಣಾರವಿಂದಗಳನ್ನು ನಮಸ್ಕರಿಸುತ್ತಾ, ಕ್ಷೇತ್ರಾಧಿದೇವತೆ ಶ್ರೀ ದೊಡ್ಡ ಕರೆಮ್ಮ ತಾಯಿ, ಶ್ರೀ ಸಣ್ಣ ಕರೆಮ್ಮ ತಾಯಿಯ ಪವಿತ್ರವಾದ ಚರಣಾರವಿಂದಗಳನ್ನು ನಮಸ್ಕರಿಸುತ್ತಾ, ನಡೆದಾಡು ದೇವರೆಂದೇ ಪ್ರಖ್ಯಾತಿಯಾದ ಜಗದ್ಗುರು ಡಾಕ್ಟರ್ ಶಿವಾನಂದ ಭಾರತಿ ಅಪ್ಪಾಜಿಯವರ ಪವಿತ್ರವಾದ ಚರಣಾರವಿಂದಗಳನ್ನು ನಮಸ್ಕರಿಸುತ್ತಾ, ವಿಷಯದಲ್ಲಿ ಭಾಗಿಯಾಗುವ ಸಜ್ಜನ ಬಾಂಧವರೇ, ನಿನ್ನಿನ ದಿವಸ ವಿಶೇಷವಾದಂತಹ ಒಂದು ನವರಾತ್ರಿಯ ಕುರಿತು ಘಟಸ್ಥಾಪನಾ ಹಾಗೂ ಅಖಂಡ ಜ್ಯೋತಿಯ ಹಾಗೂ ಒಂದು ಪೂಜೆ ವ್ರತದ ಗ್ರಂಥಗಳ ಬಗ್ಗೆ ವಿವರ ಮಾಡಿದ್ದೀವಿ. ಎಷ್ಟೋ ಮಂದಿ ನನಗೆ ಕರೆ ಮಾಡ್ತಾ ಇದ್ದಾರೆ, ಎಷ್ಟೋ ಮಂದಿ ಹೇಳಿದಾರ, ಸರಳವಾದಂತ ಇನ್ನೂ ಪರಿಹಾರ ಹೇಳ್ರಿ, ಸರಳವಾದಂತ ಇನ್ನೂ ಸಾಧನೆ ಹೇಳ್ರಿ ಅಂತ ಹೇಳಿದ್ರು. ನಾವು ಬೆಳಿಗ್ಗೆ ಹೋದ್ವಿ ಅಂದ್ರೆ ಸಾಯಂಕಾಲ ಬರ್ತೀವ್ರಿ, ದುಡದ ಕಾಯಕ ಮಾಡಿ. ನಮಗ ಸಮಯದ ಅಭಾವ ಐತಿ, ಸಮಯ ನಮಗ ಸಿಗಲ್ಲ. ಆ ಕಾರಣಕ್ಕ ನಮಗ ಕಾಯಕ ಮಾಡ್ತಾನೆ ಮಾಡುವಂತ ಒಂದ್ ಏನಾರು ವಿಧಾನ ಇದ್ರೆ ಹೇಳ್ರಿ ಅಂತಂತಂದ್ರು. ನೋಡ್ರಿ ಬಾಂಧವ್ರಿ, ಒಂಬತ್ ದಿವಸದ ಕಾಲ ಅಷ್ಟೇ ಅಲ್ಲ, ನೀವು ನಿರಂತರವಾಗಿ ಕಾಯಕ ಮಾಡ್ತಾನೆ ಆ ದೇವರನ್ನೇ ಆರಾಧನೆ ಮಾಡ್ಬೋದು, ಆ ದೇವಿಯನ್ನೇ ಆರಾಧನೆ ಮಾಡ್ಬೋದು. ಯಾಕಂತ ಹೇಳಿದ್ರೆ ಅದಕ್ಕಾಗಿ ನಮ್ಮ ಚಿದಾನಂದ ಅವಧೂತರು ಬರೆದಿರುವಂತಹ ಒಂದು ಗ್ರಂಥದ ಒಳಗಡೆ ದೇವಿ ಬೀಜ ಮಂತ್ರ ಅಂತ ಹೇಳಿ ಉಲ್ಲೇಖ ಆದವು. ಆ ದೇವಿ ಬೀಜ ಮಂತ್ರಗಳೆಲ್ಲ ತಾವು ತಗೊಂಡು ಒಂದು ಗುರುವಿನ ಹತ್ರ ತಗೋಬೇಕಾಗತ್ತ. ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರು ಇರ್ಬೋದು, ಆ ಪರಮ ಪೂಜ್ಯರು ಇರ್ಬೋದು, ಮತ್ತ ಹೊಳ್ಳಿ ಅಖಂಡ ಪರಂಪರೆಯಿಂದ ದೇವಿಗೆ ಆರಾ ಆರಾಧನೆ ಮಾಡ್ತಾ ಇರುವಂತ ಗುರುಗಳು ಇರ್ಬೋದು, ಮತ್ತ ಹೊಳ್ಳಿ ಆ ಬರೀ ದೇವಿಯನ್ನೇ ಕುರಿತು ವಿಶೇಷವಾಗಿ ಸಾಧನೆ ಮಾಡ್ತಾ ಇರುವಂತಹ ಸಾಧಕರ ಕಡೆ ಇರ್ಬೋದು. ತಾವು ಈ ಮಂತ್ರ ತಗೋಬೇಕು. ಆ ಮಂತ್ರವನ್ನು, ಬೀಜ ಮಂತ್ರವನ್ನು ತೆಗೆದುಕೊಂಡು ನಿರಂತರವಾಗಿ ಆ ಬೀಜ ಮಂತ್ರವನ್ನು ಜಪ ಮಾಡ್ತಾ ಹೋಗ್ಬೇಕಾಗತ್ತೆ. ಕಾಯಕ ಮಾಡ್ತಾನೆ ಜಪ ಮಾಡ್ಬೋದು, ಆ ಕಾಯಕ ಮಾಡ್ತಾನೆ ತಾವು ವೃತ್ತಿ ಮಾಡ್ತಾನೆ, ಕಾಯಕ ಮಾಡ್ತಾನೆ ತಾವು ಸಾಧನೆ ಮಾಡ್ಬೋದು. ಆ ದೇವಿ ಅನುಗ್ರಹ ಆಗತ್ತೆ, ಅದು ಎರಡು ಮಾತಿಲ್ಲ. ಯಾಕಂತ ಹೇಳಿದ್ರೆ ಆ ದೇವಿ ಬೀಜ ಮಂತ್ರ ಒಳಗಡೆ ಅಂತ ಒಂದು ಶಕ್ತಿ ಇದೆ. ದೇವಿ ಬೀಜ ಮಂತ್ರ ಅಂದ್ರೆ ಸ್ವತಃ ದೇವಿನೇ ಅದು. ಆ ಒಂದು ದೇವಿ ಬೀಜ ಮುಖಾಂತರನ ಆ ದೇವಿ ಅನುಗ್ರಹ ಮಾಡ್ತಾಳ. ಆ ಕಾರಣಕ್ಕ ಎಷ್ಟೋ ಮಂದಿ ಹೇಳ್ತಾರ, ಏ ನಾನ್ ಬುಕ್ ಒಳಗಿದ್ದಿದ್ದು ಓದ್ಬಿಡ್ತೇನ್ರಿ ಅಂತ ಹೇಳಿ. ನೋಡ್ರಿ, ಗುರು ಇಲ್ಲ ಅಂತಂದ್ರೆ ಯಾವುದು ಅಸಾಧ್ಯ ಐತಿ, ಯಾವುದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲಾನು ಅಸಾಧ್ಯ ಐತಿ. ಆ ಕಾರಣಕ್ಕ ಗುರು ಬೇಕು. ಗುರು ಇಲ್ಲ ಅಂತಂದ್ರೆ ಯಾವುದು ಆಗಲ್ಲ. ಅಂತ ಮಹಾನ್ ಪುರುಷ, ಅಂತ ಮಹಾನ್ ಅವತಾರಿ ನಮ್ಮಪ್ಪ ಸಿದ್ಧಾರೂಢಪ್ಪ ಹನ್ನೆರಡು ವರ್ಷಗಳ ಕಾಲ ಗುರುವಿನ ಆಶ್ರಮದೊಳಗೆ ಸೇವೆ ಮಾಡಿದಾರೆ ಬಾಂಧವರಿ. ಗುರುವಿಗೆ ಆಶೀರ್ವಾದ, ಗುರುವಿನ ಆಶೀರ್ವಾದ ಆಶೀರ್ವಾದಗೋಸ್ಕರ, ಗುರುವಿನ ಅನುಗ್ರಹ ಅನುಗ್ರಹಗೋಸ್ಕರ, ಗುರುವಿನ ಒಂದು ಒಂದು ವಿಶೇಷತೆ ಪಡ್ಕೋಬೇಕು ನಾನು ಅಂತ ಹೇಳಿ ಹನ್ನೆರಡು ವರ್ಷಗಳ ಕಾಲ ಅಪಾರ ಒಂದು ಸೇವೆ ಮಾಡಿದಾರೆ.
ಆ ಕಾರಣಕ್ಕ ಎಲ್ಲಾರು ಆ ಗುರುವಿನ ಗುಲಾಮರು ಆಗಬೇಕ, ಎಲ್ಲಾರು ಆ ಗುರುವಿನ ಶ್ರೇಷ್ಠತೆ ಪಡ್ಕೋಬೇಕ. ನಿನ್ ಕಡೆ ನೀ ಗುರುವಿಗೆ ನೀವು ತಗೊಂಡಿಲ್ಲ, ನಿನ್ ಹತ್ರ ಗುರುಗಳು ಇಲ್ಲ ಅಂತಂತಂದ್ರ ನೀ ಜನ್ಮ ಒಳಗಡೆ ಹುಟ್ಟಿನೂ ವ್ಯರ್ಥ, ನೀ ಮಾನವ ಜನ್ಮದ ಒಳಗಡೆ ನೀ ಹುಟ್ಟಿನೂ ವ್ಯರ್ಥ. ಆ ಕಾರಣಕ್ಕ ಈ ಮಾನವ ಜನ್ಮ ಉದ್ಧಾರ ಆಗ್ಬೇಕ, ಈ ಮಾನವ ಜನ್ಮ ಮೋಕ್ಷ ಆಗ್ಬೇಕಂತಂದ್ರ ಗುರುಗಳು ಬೇಕು. ಆ ಕಾರಣಕ್ಕ ನಿಜಗುಣ ಶಿವಗಳು ಹೇಳ್ತಾರ, ಶ್ರೀ ಗುರು ವಚನೋಪದೇಶವನ್ನ ಆಲಿಸಿದಾಗಲ ಹೌದು ನರರಿಗೆ ಮುಕುತಿ. ಅಂದ್ರ ಈ ನರರು ಆಗಿದೇವಲ್ಲ ನಾವೆಲ್ಲ, ನಮ್ಮ ಮುಕ್ತಿ ಆಗ್ಬೇಕಂದ್ರ ಶ್ರೀ ಗುರು ವಚನ ಬೇಕ. ಶ್ರೀ ಗುರು ವಚನ ಅಂತಂದ್ರ ನಾ ಹೇಳಿದಿಲ್ಲ, ಬೀಜ ಮಂತ್ರ ಆಗಿರ್ಬೋದು, ಆ ಒಂದು ಶ್ರೋತ್ರಿಯ ಬ್ರಹ್ಮನಿಷ್ಠನ ಒಂದು ಸ್ತುತಿಗಳಾಗಿರ್ಬೋದು, ಒಂದು ವಿಶೇಷವಾದಂತಹ ಒಂದು ಆ ವೇದ ಪುರಾಣಗಳ ಒಂದು ವಾಕ್ಯಗಳು ಇರ್ಬೋದು, ಅವೆಲ್ಲ ಕೇಳಿದ್ರೆ ನಮಗ್ ಮೋಕ್ಷ ಆಗತ್ ಬಾಂಧವ್ರಿ. ಗುರುನೇ ಇಲ್ಲ ಅಂದ್ ಬಳಕ ಮೋಕ್ಷ ಅಲ್ಲಿ ಮೋಕ್ಷ ಬರ್ಬೇಕು, ನಾವು ಈ ಹುಟ್ಟಿದಕ್ ಸಾರ್ಥಕತೆ ಆಗ್ಬೇಕಂದ್ರ ಗುರು ಬೇಕು. ಕೆಲವೊಬ್ರಿಗೆ ಗುರು ಅಲ್ಲ, ಗುರು ಅನ್ನುವಂತ ವಾಸನೂ ಗೊತ್ತಿರಲ್ಲ, ಅವು ಯಾಕೆ ಹುಟ್ಟಿವ ಅದು ಗೊತ್ತಿರಲ್ಲ. ಇರ್ಲಿ ಬಾಂಧವ್ರಿ, ಆ ಪರಮಾತ್ಮ ಅವ್ರಿಗೆಲ್ಲ ಯಾವಾಗ ಬುದ್ಧಿ ಕೊಡ್ತಾನ ಕೊಡ್ಲಿ, ಪರವಾಗಿಲ್ಲ. ನಾವಾದ್ರೂ ತಿಳಿದುಕೊಂಡು ಗುರುವಿನ ಹತ್ರ ಹೋಗಿ ಒಂದು ಬೀಜ ಮಂತ್ರ ತೆಗೆದುಕೊಂಡು ಈ ನವರಾತ್ರಿ ಮುಖಾಂತರ ನಾವು ಪ್ರಾರಂಭ ಮಾಡೋಣ ಅಂತ ಹೇಳಿ ನಾನು ಈ ವಿಡಿಯೋ ಮುಖಾಂತರ, ಈ ಚಿತ್ರೀಕರಣದ ಮುಖಾಂತರ ಹೇಳ್ತಾ ಇದ್ದೀನಿ. ಆ ನಮಗ ನಿಮಗ ಆ ಸದ್ಗುರುನಾಥ, ಆ ತಾಯಿ ಜಗನ್ಮಾತ ಇನ್ನೂ ಹೆಚ್ಚಿನ ರೀತಿಯಿಂದ ಒಂದು ಶಕ್ತಿ ಕರುಣಿಸ್ಲಿ, ಇನ್ನೂ ಹೆಚ್ಚಿನ ರೀತಿಯಿಂದ ನಮಗ ಆ, ಆರೋಗ್ಯ ಕರುಣಿಸ್ಲಿ, ಇನ್ನೂ ಹೆಚ್ಚಿನ ರೀತಿಯಿಂದ ಬೇಡದ ಇಷ್ಟಾರ್ಥಗಳನ್ನೆಲ್ಲ ಆ ದೇವಿ ಜಗನ್ಮಾತ ನಮಗ್ ಕರುಣಿಸ್ಲಿ ಅಂತ ಹೇಳುತ್ತಾ ಓಂ ನಮಃ ಶಿವಾಯ.